ನಮಸ್ಕಾರ. ಸ್ವರ್ಣದುರ್ಗ ಕ್ರಿಯೇಷನ್ಸ್ ಅರ್ಪಿಸುವ ನಮ್ಮ ನಾಡು ಕ್ಷೇತ್ರ ದರ್ಶನ ಮಾಲಿಕೆಗೆ ತಮಗೆಲ್ಲ ಆದರದ ಸ್ವಾಗತ. ನಮ್ಮ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವ ಪುಣ್ಯಕ್ಷೇತ್ರ ಕಾಳಾವರ. ಬನ್ನಿ, ಇಲ್ಲಿನ ಪೌರಾಣಿಕ, ಐತಿಹಾಸಿಕ, ಕಾರಣಿಕ ಮತ್ತು ಜಾನಪದೀಯ ಮಾಹಿತಿಗಳ ಜೊತೆಗೆ ಶ್ರೀದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗೋಣ. ಕರ್ನಾಟಕ ಕರಾವಳಿ ಭಾಗದಲ್ಲಿ, ಅದರಲ್ಲೂ ತುಳುವ ನಾಡಿನ ಜನರಲ್ಲಿ ನಾಗಾರಾಧನೆ ಎಂಬುದು ಜೀವನದ ಒಂದು ಅವಿಭಾಜ್ಯ ಅಂಗ. ತುಳುನಾಡಿನ ಸುತ್ತಮುತ್ತಲೂ ನಾಗಾರಾಧನೆಗೆ ವಿಶೇಷವಾದ ಮಹತ್ವವಿದೆ. ಅಲ್ಲದೆ ಈ ಮಣ್ಣಿನಲ್ಲಿ ದೈವ ದೇವರೊಂದಿಗೆ ನಾಗದೇವರಿಗೂ ಅತ್ಯಂತ ಎತ್ತರದ ಸ್ಥಾನ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯೊಂದಿಗೆ ನಾಗದೇವರನ್ನು ಆರಾಧಿಸುವುದು ಪದ್ಧತಿ. ಪಾರ್ವತಿ ಪರಮೇಶ್ವರರ ಪುತ್ರ ಕಾರ್ತಿಕೇಯ ಸರ್ಪಸಂತತಿಗೆ ರಕ್ಷಣೆ ನೀಡಿದ ಕಾರಣಕ್ಕೆ ಸುಬ್ರಹ್ಮಣ್ಯ ಸದಾ ನಾಗಸಂಕುಲಗಳೊಂದಿಗೆ ಗುರುತಿಸಲ್ಪಡುತ್ತಾನೆ. ಇಂತಹ ಅತ್ಯಂತ ಪ್ರಾಚೀನ ಮತ್ತು ಕಾರಣಿಕ ಶಕ್ತಿಯನ್ನು ಹೊಂದಿರುವ ಶಿವನ ಜೊತೆಯಲ್ಲಿ ಸರ್ಪರೂಪದಲ್ಲಿ ನೆಲೆಸಿ ಭಕ್ತರನ್ನ ಕಾಯುತ್ತಿರುವ ಪುಣ್ಯಕ್ಷೇತ್ರವೇ ಕಾಳಾವರ ಶ್ರೀ ಮಹಾಲಿಂಗೇಶ್ವರ ಕಾಳಿಂಗ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇಗುಲಕ್ಕೆ ಪೌರಾಣಿಕ ಹಿನ್ನೆಲೆ ಇಲ್ಲದೆ ಹೋದರೂ ಅಧ್ಯಯನ ಪೂರ್ವಕವಾದ ಹಿನ್ನೆಲೆಯನ್ನು ನಾವು ಕಾಣಬಹುದು. ಕುಕ್ಕೆಯಲ್ಲಿನ ಸುಬ್ರಹ್ಮಣ್ಯ ಸ್ವಾಮಿಯಿಂದ ಅನುಗ್ರಹಿತನಾದ ಕಾಳಿಂಗ ಈ ಕಾಳಾವರ ಕ್ಷೇತ್ರದಲ್ಲಿ ನೆಲೆಸಿದನೆಂದು ಹೇಳಲಾಗುತ್ತದೆ. ಬರಗಾಲದ ಸಂದರ್ಭದಲ್ಲಿ ಕಣ್ವ ಮಹರ್ಷಿಗಳು ಈಗಿನ ಕಾಳಾವರ ಮಹಾಲಿಂಗೇಶ್ವರ ದೇಗುಲದ ಸ್ಥಳದಲ್ಲಿ ತಪಗೈದು ಸುಬ್ರಹ್ಮಣ್ಯನನ್ನು ಒಲಿಸಿಕೊಂಡರು ಎಂದು ನಂಬಲಾಗುತ್ತದೆ. ಇಲ್ಲಿನ ಮೂಲ ದೇವರು ಶ್ರೀ ಮಹಾಲಿಂಗೇಶ್ವರ. ಕಾಳಿಂಗ ಇಲ್ಲಿನ ಸ್ಥಳವನ್ನು ಆವರಿಸಿಕೊಂಡ ನಂತರ ಕಾಳಾವರ ಎಂಬ ಅನ್ವರ್ಥ ಆಯಿತು ಎಂದು ಹೇಳಲಾಗುತ್ತದೆ. ಇನ್ನು ಜಾನಪದೀಯ ನಂಬಿಕೆಯ ಪ್ರಕಾರ ಇದು ಮೂಲವಾಸಿಗಳ ಕಾಡ್ಯನಾಗನ ಸನ್ನಿಧಿಯಾಗಿದ್ದು ಕಾಲಕ್ರಮೇಣ ಕಾಳಿಂಗ ಎಂದಾಗಿರಬಹುದು ಎಂದು ಅಧ್ಯಯನಕಾರರು ಹೇಳುತ್ತಾರೆ. ಕಾಡ್ಯ ಎಂಬುದು ಕಾಳಿಂಗ ಎಂಬ ಪದಕ್ಕೆ ಪ್ರಾದೇಶಿಕ ಪದ. ಕಾಲಕ್ರಮೇಣ ಈ ಪದವೇ ಅನ್ವರ್ಥವಾಗಿರಬಹುದೆಂದು ಅಂದಾಜಿಸಲಾಗಿದೆ.
ಕಾಳಾವರ ಕಾಳಿಂಗ ಸುಬ್ರಹ್ಮಣ್ಯ ದೇಗುಲವು ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಕ್ಕೆ ಸಮಾನವಾದ ಕ್ಷೇತ್ರವೆಂದು ನಂಬಲಾಗುತ್ತದೆ. ಕುಕ್ಕೆಯಲ್ಲಿನ ಪೂಜೆ ಪುನಸ್ಕಾರಗಳು ಇಲ್ಲಿಯೂ ಕೂಡ ಸಂದಾಯವಾಗುತ್ತದೆ ಎಂದು ನಂಬಲಾಗುತ್ತದೆ. ಈ ದೇಗುಲವು ವಿಶಾಲವಾದ ಸ್ಥಳದಲ್ಲಿ ಭವ್ಯವಾಗಿ ನಿರ್ಮಾಣಗೊಂಡಿದೆ. ದೇಗುಲವು ಪೂರ್ವಾಭಿಮುಖವಾಗಿ ನಿರ್ಮಾಣಗೊಂಡಿದ್ದು ಶ್ರೀ ಮಹಾಲಿಂಗೇಶ್ವರ ಮತ್ತು ಶ್ರೀ ಕಾಳಿಂಗ ಸುಬ್ರಹ್ಮಣ್ಯ ದೇವಸ್ಥಾನಗಳು ಅಕ್ಕಪಕ್ಕದಲ್ಲಿ ಕಂಡುಬರುತ್ತದೆ. ದೇಗುಲವು ಶಿಲಾಮಯವಾಗಿದ್ದು ತಾಮ್ರದ ಹೊದಿಕೆಯನ್ನು ಹಾಕಲಾಗಿದೆ. ಮಹಾಲಿಂಗೇಶ್ವರ ದೇಗುಲದ ಮುಂಭಾಗದಲ್ಲಿ ತೀರ್ಥಮಂಟಪವನ್ನು ನಿರ್ಮಾಣ ಮಾಡಲಾಗಿದೆ. ಶ್ರೀ ಮಹಾಲಿಂಗೇಶ್ವರ ದೇಗುಲದಲ್ಲಿ ಶಿವನ ಪುಟ್ಟಲಿಂಗವು ಪಾಣಿಪೀಠದ ಮೇಲೆ ಪ್ರತಿಷ್ಠಿತವಾಗಿದೆ. ಕಾಳಿಂಗ ಸುಬ್ರಹ್ಮಣ್ಯ ದೇಗುಲದ ಮೂಲ ಗರ್ಭಗೃಹದಲ್ಲಿ ಅತ್ಯಂತ ಪುರಾತನ ಎತ್ತರದ ನಾಗಶಿಲಾಬಿಂಬ ಮತ್ತು ಇನ್ನೂ ಕೆಲವು ನಾಗಶಿಲಾಬಿಂಬಗಳಿವೆ. ಅದರ ಒಳಗಡೆಯೇ ಪ್ರಾಕೃತಿಕ ಬನವನ್ನು ಹಾಗೆ ಉಳಿಸಿಕೊಳ್ಳಲಾಗಿದೆ. ಇನ್ನು ಕಾಳಿಂಗ ಸುಬ್ರಹ್ಮಣ್ಯ ಸನ್ನಿಧಾನವನ್ನು ಕೆಂಪು ಕಲ್ಲಿನಿಂದ ವಿಶಿಷ್ಟವಾಗಿ ನಿರ್ಮಾಣ ಮಾಡಲಾಗಿದ್ದು ಸುಂದರ ಕಲಾಶೈಲಿಯನ್ನು ಹೊಂದಿದೆ. ಮೂಲ ದೇಗುಲದ ನೈಋತ್ಯದಲ್ಲಿ ನಾಗದೇವರ ಸನ್ನಿಧಾನವನ್ನು ಕಾಣಬಹುದು. ದೇಗುಲದ ಅನತಿ ದೂರದಲ್ಲಿ ಸುಂದರ ಕೆರೆ ಇದ್ದು ಬೇಸಿಗೆಯನ್ನು ಹೊರತುಪಡಿಸಿ ಇನ್ನುಳಿದ ದಿನಗಳಲ್ಲಿ ನೀರಿನ ಸೆಲೆ ಕಂಡುಬರುತ್ತದೆ. ದೇಗುಲದ ಮುಂಭಾಗದಲ್ಲಿ ಕ್ಷೇತ್ರಪಾಲ ಸನ್ನಿಧಾನವನ್ನು ಕಾಣಬಹುದು. ಈ ದೇಗುಲಕ್ಕೆ ಸಮೀಪದಲ್ಲಿ ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ಪ್ರಸಿದ್ಧ ಕೋಟಿಲಿಂಗೇಶ್ವರ ದೇವಸ್ಥಾನ, ಆನೆಗುಡ್ಡೆ ವಿನಾಯಕ ದೇಗುಲ, ಕುಂಬಾಶಿ ಶಂಕರಮಠ, ದುರ್ಗಾ ಪರಮೇಶ್ವರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹಾಗೂ ಚಂಡಿಕಾ ಪರಮೇಶ್ವರಿ ದೇವಸ್ಥಾನಗಳಿವೆ. ಈ ದೇಗುಲದಲ್ಲಿ ಪ್ರತಿ ವರ್ಷ ಚಂಪಾಷಷ್ಠಿಯಂದು ವಿಜೃಂಭಣೆಯ ಉತ್ಸವ ನಡೆಯುತ್ತದೆ. ಈ ಸಮಯದಲ್ಲಿ ಸಹಸ್ರಾರು ಭಕ್ತರು ಮುಂಜಾನೆ 4 ಗಂಟೆಯಿಂದಲೇ ಆಗಮಿಸುತ್ತಾರೆ. ಈ ಸಂದರ್ಭ ಭಕ್ತರು ತಮ್ಮ ರೋಗ ರುಜಿನಗಳಿಗೆ ಬೆಳ್ಳಿಯ ಹರಕೆಯನ್ನು ಶ್ರೀದೇವರಿಗೆ ಸಮರ್ಪಿಸಿ ತಮ್ಮ ಹರಕೆಯನ್ನು ಸಂದಾಯ ಮಾಡುತ್ತಾರೆ. ಚರ್ಮರೋಗ, ಸಂತಾನ, ವಿವಾಹ, ಆರೋಗ್ಯ ಹಾಗೂ ಇನ್ನಿತರ ಸಮಸ್ಯೆಗಳಿಗೆ ಪರಿಹಾರ ಪ್ರಾಪ್ತಿಯಾಗುತ್ತದೆ. ಇಲ್ಲಿನ ಉತ್ಸವದ ಸಮಯದಲ್ಲಿ ತುಲಾಭಾರ ಇನ್ನಿತ್ಯಾದಿ ಸೇವಾದಿಗಳು ನಡೆಯುತ್ತದೆ. ಮಂಗಳಾರತಿ, ಹೂವಿನ ಸಮರ್ಪಣೆ ಇನ್ನಿತ್ಯಾದಿ ಪೂಜೆ ಪುನಸ್ಕಾರಗಳು ಶ್ರೀದೇವರ ಸನ್ನಿಧಾನದಲ್ಲಿ ನಡೆಯುತ್ತದೆ. ಶಿವನ ಸನ್ನಿಧಾನ ಇರುವ ಕಾರಣಕ್ಕೆ ಶಿವರಾತ್ರಿಯ ಪೂಜೆಯು ಕೂಡ ಬಹು ವಿಜೃಂಭಣೆಯಿಂದ ನಡೆಯುತ್ತದೆ. ಈ ದೇಗುಲವನ್ನು ತಲುಪಲು ತಾಲೂಕು ಕೇಂದ್ರ ಕುಂದಾಪುರದಿಂದ ಸರಿಸುಮಾರು 8 ಕಿಲೋಮೀಟರ್, ಜಿಲ್ಲಾ ಕೇಂದ್ರ ಉಡುಪಿಯಿಂದ ಸರಿಸುಮಾರು 35 ಕಿಲೋಮೀಟರ್, ಮುಖ್ಯ ನಗರ ಕೋಟೇಶ್ವರದಿಂದ ಸರಿಸುಮಾರು 4 ಕಿಲೋಮೀಟರ್ಗಳ ಅಂತರವಿದೆ. ಮುಖ್ಯ ನಗರ ಕೋಟೇಶ್ವರ ಹಾಲಾಡಿ ಮಾರ್ಗವಾಗಿ ಸಂಚರಿಸಿ ಅಲ್ಲಿಂದ ಕಾಳಾವರ ಜಂಕ್ಷನ್ನಿಂದ ಸ್ವಲ್ಪ ಒಳಗಡೆ ಮಾರ್ಗಸೂಚಿಯನ್ನು ಅನುಸರಿಸಿ ಹೋದಾಗ ಈ ದೇಗುಲ ಕಾಣಿಸುತ್ತದೆ. ಈ ದೇಗುಲವನ್ನು ಸಂದರ್ಶನಗೈದ ಭಕ್ತರು ವಸತಿಗೆ ಕುಂದಾಪುರ ಮುಖ್ಯ ನಗರ ಅಥವಾ ಕೋಟೇಶ್ವರದಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಬಹುದು. ಇನ್ನು ಮಧ್ಯಾಹ್ನ ಆನೆಗುಡ್ಡೆ ಶ್ರೀ ವಿನಾಯಕ ದೇಗುಲಕ್ಕೆ ತೆರಳಿ ಅಲ್ಲಿಯೇ ಅನ್ನದಾಸೋಹದಲ್ಲಿ ಪಾಲ್ಗೊಳ್ಳಬಹುದು. ಬಸ್ಸಿನ ವ್ಯವಸ್ಥೆ ಇದು ಕಾಳಾವರ ಜಂಕ್ಷನ್ನಿಂದ ರಿಕ್ಷಾದಲ್ಲಿ ತೆರಳಬಹುದು, ಇಲ್ಲವೇ ತಮ್ಮ ಸ್ವಂತ ವಾಹನದಲ್ಲಿ ದೇಗುಲ ಸಮೀಪದವರೆಗೆ ತೆರಳಬಹುದು.
ಇಂತಹ ಪುಣ್ಯ ಕ್ಷೇತ್ರವನ್ನೊಮ್ಮೆ ಸಂದರ್ಶಿಸಿ ಶ್ರೀ ಮಹಾಲಿಂಗೇಶ್ವರ ಮತ್ತು ಶ್ರೀ ಕಾಳಿಂಗ ಸುಬ್ರಹ್ಮಣ್ಯನ ದರ್ಶನ ಪಡೆದು ಸಮಸ್ತ ದೋಷಗಳನ್ನು ಪರಿಹರಿಸಿಕೊಂಡು ಕೃತಾರ್ಥರಾಗಿ. ನಮಸ್ಕಾರ.